ಮಾಹಿತಿಗಳು ಬರಕ್ ಪ್ರಾರಂಭ ಆಗಿದೆ. ಜನರಲ್ಲಿ ಜಾಗೃತಿ ಮೂಡಿಸಬೇಕಾಗಿರುವಂತ ಅವಶ್ಯಕತೆ ಇದೆ. ಆ ನಿಮಿತ್ತವಾಗಿ ಯತ್ನಾಳ್ ಅವ್ರ ನೇತೃತ್ವದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತ ಹೇಳಿ ಕರೆ ಕೊಟ್ಟು ಇವತ್ತಿನಿಂದ ಬೀದರ್ನಿಂದ ಈ ನರಸಿಂಹ ಜರ ಸ್ವಾಮಿಯ ದರ್ಶನ ಮಾಡಿ ನಮ್ಮ ಜನಜಾಗೃತಿ ಅಭಿಯಾನವನ್ನ ಪ್ರಾರಂಭಿಸ್ತಾ ಇದ್ದೇವೆ. ಈ ಈ ಈ ಒಂದು ಅಭಿಯಾನದಲ್ಲಿ, ಈ ತಂಡದಲ್ಲಿ ಯತ್ನಾಳ್ ಅವರ ನೇತೃತ್ವದಲ್ಲಿ ಸನ್ಮಾನ್ಯ ರಮೇಶ್ ಜಾರಕಿಹೊಳಿ ಅವರಿದ್ದಾರೆ, ಸಿದ್ದೇಶ್, ನಮ್ಮ ಹಿರಿಯ ನಾಯಕರಾದಂಥ ಕೇಂದ್ರದ ಮಾಜಿ ಸಚಿವರಾದಂಥ ಸಿದ್ದೇಶ್ ಅವರಿದ್ದಾರೆ, ರಾಜ್ಯದ ಮಾಜಿ ಸಚಿವರು ನಾಯಕರಾದಂಥ ಕುಮಾರ್ ಬಂಗಾರಪ್ಪ ಅವರಿದ್ದಾರೆ, ಶಾಸಕ ಮಿತ್ರರಾದಂಥ ನಾಯಕರಾದಂಥ ಹರೀಶ್ ಅವರಿದ್ದಾರೆ, ಹಾಗೇನೆ ನಮ್ಮ ಜೆ ಡಿ ಎಸ್ಸಿನ ಮುಖಂಡರಾಗಿರ್ತಕ್ಕಂಥ ಎನ್ ಆರ್ ಸಂತೋಷ್ ಅವರಿದ್ದಾರೆ. ಜಿಲ್ಲೆಯ ಅನೇಕ ಮುಖಂಡರು ನಮ್ಮ ಜೊತೆಗೆ ಸೇರಿದ್ದಾರೆ. ಈ ಒಂದು ಈ ಜಿಲ್ಲೆಯ ಕೋಆರ್ಡಿನೇಷನ್ ಅನ್ನ ಈಶ್ವರ್ ಸಿಂಗ್ ಠಾಕೂರ್ ಅವರು ಮಾಡ್ತಾ ಇದ್ದಾರೆ. ಈಶ್ವರ್ ಸಿಂಗ್ ಠಾಕೂರ್ ಅವರು ಯಾವ ಸ್ಥಳದಲ್ಲಿ ನಾವು ನಿಂತಿದ್ದೀವಿ, ಈ ಸ್ಥಳದ ಬಗ್ಗೆನೂ ಹೋರಾಟ ಮಾಡಿ ಯಾರ ಕೈಗಿದು ತಪ್ಪಿ ಹೋಗಿತ್ತು ಮುಸ್ಲಿಮರ ಕೈಗೆ, ಅದನ್ನು ವಾಪಸ್ ಇಲ್ಲಿ ನರಸಿಂಹನ ಸ್ಥಾಪನೆ ಮಾಡೋದಕ್ಕೆ ಕಾರಣೀಭೂತರು. ಈ ರೀತಿಯ ದೇಶದ ಕೆಲಸವನ್ನ, ಧರ್ಮದ ಕೆಲಸವನ್ನ ಎಲ್ಲರೂ ಮಾಡಬೇಕು, ಜನಜಾಗೃತಿ ಮೂಡಬೇಕನ್ನೋ ಕಾರಣಕ್ಕಾಗಿ ನಮ್ಮೆಲ್ಲ ನಾಯಕರ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೇನೆ. ನಿಮಗೆ ವಕ್ಫಿನ ತೊಂದರೆ ಆಗಿದ್ರೆ ದಯವಿಟ್ಟು ತಿಳಿಸಿ. ಈಗ ತೊಂದರೆ ಆಗಿಲ್ಲದಿದ್ರು ಮುಂದೆ ತೊಂದರೆ ಆಗುವಂಥ ಸಾಧ್ಯತೆಗಳಿದೆ. ವಕ್ಫ್ ಕಾನೂನು ಹಂಗಿದೆ, ಅದಕ್ಕಾಗಿ ಎಚ್ಚೆತ್ಕೊಳ್ಬೇಕು ಜನ ಅನ್ನುವಂಥ ಒಂದು ಜಾಗೃತಿಗೋಸ್ಕರ ನಾವು ಯಾತ್ರೆಯನ್ನು ಪ್ರಾರಂಭಿಸ್ತಾ ಇದ್ದೀವಿ.
ಸರ್, ಈಗ ಜಿಲ್ಲೆಯ ನಾಲ್ಕು ಜನ ಶಾಸಕರಿದ್ದಾರೆ ಬಿಜೆಪಿದು, ಒಬ್ರು ಶಾಸಕರಿಲ್ಲ, ಜಿಲ್ಲಾ ಅಧ್ಯಕ್ಷರು ಕೂಡ ಬಂದಿಲ್ಲ ಸರ್, ಏನ್ ಹೇಳ್ತೀರಿ?
ಸರ್ ಇದು ಹೌದು, ಜಿಲ್ಲಾಧ್ಯಕ್ಷರು ಬಂದಿಲ್ಲ
ನಾನು ಆ ವಿಷಯಕ್ಕೆ ಹೋಗೋದಿಲ್ಲ.
ಹಾ ಸರ್,
ಇದು ಬಹಳ ಮುಖ್ಯವಾಗಿ ಜನಜಾಗೃತಿ ಮಾಡಬೇಕಾಗಿರುವಂಥದ್ದು.
ನಿಮ್ಮ ಅಧ್ಯ ರಾಜ್ಯಾಧ್ಯಕ್ಷ.
ಕೇಳಿ, ಆ ವಿಷಯಕ್ಕೆ ನಾನು ಕಾಂಟ್ರವರ್ಸಿಗೆ ಹೋಗ್ಬ ಹೋಗೋದಿಲ್ಲ.
ಹಾ ಸರ್. ಹ್ಮ್ ಇಲ್ಲ
ದಯವಿಟ್ಟು ತಮಗೂ ವಿನಂತಿ ಮಾಡ್ಕೊಳ್ತೀನಿ, ತಮಗೂ ವಿನಂತಿ ಮಾಡ್ಕೊಳ್ತೀನಿ. ಕೇಳಿ ನನ್ನ ಪ್ರಶ್ನೆ ಉತ್ತರ.
ಹ್ಮ್
ತಮಗೂ ವಿನಂತಿ ಇಷ್ಟೇ ನಂದು. ಇದೊಂದು ದೊಡ್ಡ ಪಿಡುಗು ಇದು. ಅನೇಕ ವರ್ಷಗಳಿಂದ ಜನ ತೊಂದರೆಯಲ್ಲಿದ್ದಾರೆ. ಅದಕ್ಕಾಗಿ ನಾವು ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಮಾಜಿ ಮಂತ್ರಿಗಳಿರ್ಬೋದು, ಜನನಾಯಕರಿರ್ಬೋದು, ಅವರವರ ಕ್ಷೇತ್ರದಲ್ಲಿ ನಮ್ಮ ಜೊತೆಗೆ ಅವರೇ ಸ್ವಂತವಾಗಿ ಯಾರಾದ್ರೂ ಇದನ್ನ ಹೋರಾಟ ಮಾಡಲಿ ಅನ್ನುವಂಥ ಸಲಹೆ ನಂದು. ಅದಕ್ಕೋಸ್ಕರ ಜಾಗೃತಿ ಬಗ್ಗೆ ದಯವಿಟ್ಟು ಪ್ರಚಾರ
ಸರ್. ಸರ್
ಸರ್, ಈಗ ಬೈ ಎಲೆಕ್ಷನ್
ಮಾಡಿ
ಸರ್ ಜಾಗೃತಿ ಮೂಡಿಸ್ತಾ ಇದ್ದೀರಿ ನೀವು ನೀವು ಹೇಳ್ದಂಗೆ
ದಲ್ಲಿ ಬೈ ಎಲೆಕ್ಷನ್ ದಲ್ಲಿ ಸೋಲಾಯ್ತು.
ಸರ್.
ಜಾಗೃತಿ ಮೂಡಿಸ್ತಾ ಇದ್ದೀರಾ. ಅಂದ್ರೆ ನಿಮ್ಮದೇ ಶಾಸಕರು, ಬಸವ ಕಲ್ಯಾಣ ಶಾಸಕರು ನಿನ್ನೆ ಹೇಳಿಕೆ ಕೊಡ್ತಾರೆ, ಯತ್ನಾಳ್ ಮತ್ತು ಅವರ ತಂಡಕ್ಕೆ ತಂದೆ ತಾಯಿನೇ ಇಲ್ಲ ಅಂತ ಆ ಥರ ಹೇಳಿಕೆ ಕೊಡ್ತಾರೆ. ಆ ಥರ ಆದಾಗ ಜನರಿಗೆ ಒಂಥರ ಕನ್ಫ್ಯೂಸ್ ಮಾಡ್ದಂಗೆ ಆಗ್ತಲ್ಲ ಸರ್.
ಅಲ್ಲ, ಅನಾಥ ಅನಾಥ ಟೀಮ್ ಅಂತ ಹೇಳ್ತಾರೆ ಸರ್. ಯತ್ನಾಳ್ ಸಾಹೇಬರು ಅಪ್ಪ ಅಮ್ಮ ಇಲ್ಲ ಅಂತಂದ್ರು, ಅವ್ರು ಅನಾಥ ಟೀಮ್, ಅದು ಯತ್ನಾಳ್ ಟೀಮ್ ಅಂತ ಹೇಳ್ತಾರ ಶರಣು ಸಲಗರ್ ಅವರು.
ಹೇಳಿ, ಅವ್ರ ಭಾವನೆ ಅದು, ಅವ್ರ ಭಾವನೆ ಅದು.
ಅಲ್ಲ, ಅಂದ್ರೆ ನಿಮ್ದೇ
ಆ ಭಾವನೆ,
ನಿಮ್ದೇ
ಪಕ್ಷದವರು ಪಕ್ಷ
ಅವ್ರ ಭಾವನೆಯನ್ನ ನಾವು ಗೌರವಿಸ್ತೀವಿ.
ಜನರಿಗೆ.
ಸ್ವಲ್ಪ ದಿನದೊಳಗೆ ಯಾರಿಗೆ ಯಾರ ತಂದೆ ತಾಯಿ ಇದಾರೆ ಅಂತ ಗೊತ್ತಾಗತ್ತೆ.
ಜನ ಜನರ ಜಾಗೃತಿ ಕೆಲಸ ನಾವು ಮಾಡ್ತಾ ಇದ್ದೀವಿ. ನೀವು ಎಷ್ಟೇ ಅವ್ರು ಹೇಳಿದ್ರು ಕೂಡ ನಾವು ಬಸವಣ್ಣವ್ರ ತತ್ವದಲ್ಲಿ ನಂಬಿಕೆ ಇಟ್ಟಿದ್ದೀವಿ. ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂದಂಗೆ ನಾವು ಅವ್ರಿಗಿಂತ ಸಣ್ಣವರೇ.
ಸರ್, ಈಗ ಉಪಚುನಾವಣೆಯಲ್ಲಿ ಮೂರು ಹೋದವಲ್ಲ ಸರ್, ಬಂಡ.